ಅತ್ತ ಅಲ್ಲ, ಅಪ್ಪ ಅತ್ತ. Hi hi. ಶರಣ್ ರೀ ಎಲ್ಲ ದೊಡ್ಡ ಮಂದಿಗೆ, ಎಲ್ಲರೂ ಹೆಂಗದಿರಿ? ನನ್ನ ಮಗನ ಮಲ್ಗಿಸಿ ಬಂದ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂಥೇಳಿ ಫೋನ್ ಒಂದು ಚಾರ್ಜ್ ಹಾಕಿ ಕೆಲ್ಸಕ್ಕಂತ ನಿಂತೀನಿ ರೀ. ನಿಂತ ಭಾಳೊತ್ತೇನಾಗಿದ್ದಿಲ್ಲ, ಆದರೂ ಎದ್ದು ಬಿಟ್ರಿ ಅವ. ಏನು ಮಾಡೋದ್ರಿ, ಮಕ್ಳದ್ದು ಮನೆ ಹಂಗೆ ಅಂತ ಅನ್ಬೋದು ನೀವು. ಬಟ್ ಒಬ್ಬೊಬ್ರು ಇರೋರಿಗೆ ಭಾಳ ಅಂದ್ರೆ ಭಾಳ ಕಷ್ಟ ಐತ್ರಿ ಇದು. ಈ ಕೆಲಸನೂ ಮಾಡ್ಕೋಬೇಕು, ಮಕ್ಕಳನ್ನೂ ಹಿಡ್ಕೋಬೇಕಂದ್ರೆ. ಜಾಯಿಂಟ್ ಫ್ಯಾಮ್ಲಿ ಇರ್ತದಲ್ಲ, ಅದ್ರಾಗ ಮಸ್ತ್ ನೋಡಿರಿ. ಯಾರೋ ಒಬ್ರು ಹಿಡ್ಕೋರು ಇರ್ತಾರೋ, ಸೊ ಅವ್ರಿಗೇನು ನಡಿತೈತಿ. ನಾನು ತಲೆ ಹಿಕ್ಕೊಂಡು ವೀಡಿಯೋ ಮಾಡಿರಾತು ಅಂಥೇಳಿ ತಲೆ ಹಿಕ್ಕೋಕೆ ಬನ್ನಿರಿ. ಯಾಕಂದ್ರೆ ನಮ್ಮ ತಂಗಿ ಒಬ್ಬಾಕಿ ಬೇದ್ದಾಳೆ ನಾನು, ತಲೆ ಅದು ಹಿಕ್ಕೊಂಡು ವೀಡಿಯೋ ಮಾಡೋದು ಬಾ ಅಂಥೇಳಿ. ಆಕಿಗೇನು ಗೊತ್ತು ರೀ, ನಮ್ಮ ಮನ್ಯಾಗ ತಲೆ ಹಿಕ್ಕೋಕೆ ಒಂದು ತಾಸು ಹೊಕ್ಕತ್ರಿ. ಆ ಹೋಗುಟ್ರಾಗೇನ ನನ್ನ ಮಗ ಎದ್ದು ಬಿಟ್ಟಿರ್ತಾನು, ಅದಕ್ಕೆ ಗೊತ್ತಿಲ್ಲ ಅಕ್ಕಾಗ. ಬಟ್ ಬೇದ್ದಾಳಕಿ ನನ್ನ. ಸೊ ಹಾಗಾಗಿ ತಲೆ ಹಿಕ್ಕೊಂಡು ವೀಡಿಯೋ ಮಾಡ್ತಾನೆ ತಡಿ ಅಂಥೇಳಿ ವೀಡಿಯೋ ಮಾಡತ್ತೀನಿ. ಆಕಿ ವಿಡಿಯೋ ನೋಡ್ತಾಳೋ ಇಲ್ಲೋ ಗೊತ್ತಿಲ್ಲ, ಬಟ್ ಆಕೆ ಹೇಳಿದ್ದಕ್ಕಾಗಿ ನಾ ಇದನ್ನು ಕೆಲಸ ಮಾಡತ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಪ್ಲೀಸ್ ಎಂಡ್ವರೆಗೂ ವಿಡಿಯೋ ನೋಡಿರಿ ಅಂತ ಹೇಳ್ತೀನಿ. ಕೂದಲೊಂದು ಎಷ್ಟು ಉಚ್ಚಾತವ್ರಿ ಏನೋ, ನಂತಕ್ಕೆ ಇರುವಟ್ಟು ರೆಮಿಡಿ ಯಾರ ಕಡೆನೂ ಇಲ್ಲ ಕರೆ, ಆದರೆ ಏನೂ ವರ್ಕೌಟ್ ಆಗ್ವಲ್ತು. ಬಟ್ ನಮ್ಮ ಮನ್ಯಾಗ ಏನಂತಾರೆ ಅಂದ್ರೆ, ಫೀಡಿಂಗ್ ಮಾಡುವಾಗ ಅದೆಲ್ಲ ಕಾಮನ್, ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡ ಅಂತಾರೆ. ಸೊ ಹಾಗಾಗಿ ನಾನು ಸುಮ್ಮಾಗಿದ್ದೆನು. ಅಲ್ಲಿ ಇಲ್ಲಿ ಒರ್ಸಾತಿರ್ತಾನೆ ರೀ ಅವ, ಅಲ್ಲಿ ಅಳ್ತಾನು. ನಾ ಹೋಗಿ ಹೋಗಿ ಜೋಳ್ಗಿ ತೂಗುದು ಮತ್ತು ವಾಪಸ್ ಬರೋದು, ಜೋಳ್ಗಿ ತೂಗುದು ಮತ್ತು ವಾಪಸ್ ಬರೋದು, ಇದೇ ಕೆಲಸ ನೋಡಿರಿ. ಗ್ಯಾಸ್ ಅಟ್ ಒರೆಸ್ಕೊಂಡು ಅದನ್ನು ಪೂಜೆ ಮಾಡಿ ಆಮೇಲೆ ಮುಂದಿನ ಕೆಲಸ ಮಾಡಿರಾತು ಅಂಥೇಳಿ ನಾನು ನನ್ನ ಕೆಲಸದ ಕಡೆ ಲಕ್ಷ್ಯ ಕೊಡಾತೇನೆ. ಎಟ್ಟು ಮಾಡ್ರು ಕೆಲಸ ಮುಗಿಲ್ರಿ ನನಗೆ. ನನಗೆ ಏನು ಅನಿಸ್ತದಂದ್ರೆ, ಅಂದ್ರೆ ಹುಡುಗ ಇರೋದಿದಕ್ಕೆ ಹಂಗೆ ಅನ್ಸಾತ್ ಬಿಡು, ಇಲ್ಲಂದ್ರೆ ನಾ ಮಿನಿಮಮ್ ಒಂದೆರಡು ತಾಸು ನಿದ್ದೆ ಮಾಡ್ತೀನಿ ಮಧ್ಯಾಹ್ನ. ಅವರೆಲ್ಲ ಹೋದ ಕೂಡಲೇ ನಾನು ಪಟ ಪಟ ಕೆಲಸ ಮುಗಿಸ್ಕೊಂಡಾಕೆನ ಮಕ್ಕೊಂಬಿಡ್ತೀನಿ ರೀ ನಾ. ಮಕ್ಕೊಂಡೆದ್ದು ಆಮೇಲೆ ಉಳ್ದಿದ್ದ ಕೆಲಸ ಮಾಡ್ಕೋತಿದ್ನಿ. ಬಟ್ ಇವಾಗ ಹಂಗೆ ಆಗತ್ತಿಲ್ಲ ರೀ. ನಾ ಏನಾರ ಮಕ್ಕೊಂಡ್ನಿ ಅಂತಂದ್ರೆ ಕೆಲಸ ಎಲ್ಲ ಬಿಟ್ಟು ನನ್ನ ಮಗ ಎದ್ದು ನಿಂತು ಬಿಡ್ತಾನು, ಅವಾಗ ಕೆಲಸ ಮಾಡೋಕೆ ಆಗುತ್ತೇ ಇಲ್ಲ. ಸೊ ಹಾಗಾಗಿ ಈಗೀಗ ಏನು ಅನ್ಕೋತನಂದ್ರೆ, ಕೆಲಸ ಮುಗಿಸ್ಕೊಂಡು ಆಮೇಲೆ ಮಕ್ಕೊಂಡು ಬಿಡಪ್ಪ ಅಂಥೇಳಿ. ಈ ಇವಿಷ್ಟು ಬಾಂಡೆ ಆಗುಟ್ರಾಗೆ ನಾ 20 ಸಲ ತೂಗಿ ಬಂದೇನಿ ರೀ ಅವನ್ನ. ತೂಗುದು ಮತ್ತು ವಾಪಸ್ ಬಂದು ಒಂದು ತಿಕ್ಕುದು, ಒಂದು ತೊಳೆಯೋದು, ತೂಗುದು ಮತ್ತು ಒಂದು ತಿಕ್ಕುದು, ತೊಳೆಯೋದು, ಇದೇ ಕೆಲಸನಾಗೈತಿ. ಗಂಡು ಹುಡುಗರು ಭಾಳ ಅಂದ್ರೆ ಭಾಳ ಆ್ಯಕ್ಟಿವ್ ಇರ್ತಾವೆ ರೀ. ಯಾಕಂದ್ರೆ ನಮ್ಮ ಹುಡುಗ್ಯಾರ ಒಂದು ಸಲ ಮಕ್ಕೊಂಡ್ರೆ ಅಂದ್ರೆ ಮಿನಿಮಮ್ 2ರಿಂದ 3 ತಾಸು ಮಕ್ಕೋತಿರು. ಇವು ಹಂಗಿಲ್ಲ ರೀ, ಅರ್ಧ ತಾಸಿಗೊಮ್ಮೆ ಏಳ್ತಾನು, 10 ನಿಮಿಷಕ್ಕೊಮ್ಮೆ ಏಳ್ತಾನು, ಒಂದು ತಾಸ್ನ್ಯಾಗ 100 ಸಲ ಎದ್ದಿರ್ತಾನು. ಬಟ್ ಇಲ್ಲಿ ಕೆಳಗೆ ಕುಂಡ್ರಿಸ್ಕೊಂಡ್ರೆ ಕಾಲು ಹಿಡ್ಕೊಂಡು ಎದ್ದು ನಿಂದಿರ್ತಾನೆ ರೀ. ಎದ್ದು ನಿಂತು ಎಲ್ಲರ ಬಿದ್ದು ಪೆಟ್ಟು ಹಚ್ಕೊಂಡ್ರೆ ಅಂದ್ರೆ ಮನೆ ಒಳಗೆ ಅಲ್ಲೇ ಇಲ್ಲೇ ಅಲ್ಲೇ ಇಲ್ಲೇ ಜಾಡ್ನಿನ ಇಟ್ಟೆವು ನಾವು, ಯಾಕಂದ್ರೆ ಏನೂ ಇಡಾಕಿಲ್ಲೇ ಇಲ್ಲ. ಸೊ ಹಾಗಾಗಿ ನೋಡ್ರಿ, ಎದ್ದು ಕರಿಯತ್ತಾನ ನನ್ನ.
ಯಾಕೆ ಹೇಳು?
ಎದ್ದು ಕರಿಯೋದಕ್ಕಾಗಿ ಹೋಗಿ ಮತ್ತು ಅವ್ನು ತೊಗೊಂಡು ಅವನ ಜೋಡಿ ಕುಂತೇನ್ರಿ ನಾ. ಎಷ್ಟೋ ತನಕ ಕುಂತ್ನಿ ಅಂದ್ರೆ ಮಿನಿಮಮ್ ಒಂದು 2ರಿಂದ 3 ತಾಸು ಕುಂತೇನ್ರಿ. ಅವಂಗೇನು ನಿದ್ದೆ ಬರಲಿಲ್ಲ. ನೋಡ್ರಿ ಹೆಂಗೆ ಮಾಡ್ತಾನು. ಎದ್ದ ಕೂಡಲೇ ಒಟ್ಟು ಎತ್ಕೋಬೇಕ್ರಿ ಅವ್ನು. ಎತ್ಕೊಲಿಕ್ಕಂದ್ರೆ ಸಿಟ್ಟು ಬರಕ್ಕೆ ಚಾಲು ಆಕತ್ತ ಅವಂಗೆ. ಅಳ್ತಾನೆ ಹೆಂಗಂದ್ರಿ, ಬಾಜು ಮನೆ ನಮ್ಮ ಅದಾಳ ಒಬ್ಬಾಕಿ, ಆಕೆ ಬಂದು ಯಾಕೆ ಅಳ್ಸಾತಿ ಹುಡುಗನ ಕರ್ಕೊಲ ಪಾಪ ಅಂತಾಳೆ ನನಗೆ. ಬಟ್ ಏನು ಮಾಡೋದ್ರಿ, ಆಕಿಗೇನು ಗೊತ್ತಾ, ಕೆಲಸ ಎಲ್ಲ ಬಿಟ್ರೂ ಮಂದಿ ಏನು ಅನ್ಕೋಬಾರ್ದು ಹೇಳ್ರಿ. ಹಾಯ್ ಮಾಡಂದ್ರೆ ಒಟ್ಟು ಖುಷಿ ಆಕನ್ರಿ. ಹಾಯ್ ಮಾಡು ಅನ್ಕೊಡ್ಕ ಖುಷಿ ಆಕನ. ಅವ್ನ್ಗೆ ಗೊತ್ತಾಕತಿ ಆಂಬಲ್ ವೀಡಿಯೋ ಮಾಡತ್ತಾಳ ನಮ್ಮ ಮಮ್ಮಿ ಅಂತ. ಸೊ ಹಾಗಾಗಿ ಅವ ಹಾಯ್ ಅನ್ಕೊಡ್ಕ, ಹಾಯ್ ಮಾಡು ಅನ್ಕೊಡ್ಕನ ಖುಷಿ ಆಗಕ್ಕೆ ಚಾಲು ಆಕಾನ. ಇವ್ನ ಕರ್ಕೊಂಡು ಮಿನಿಮಮ್ 1-2 ತಾಸು ಕುಂತೇನ್ರಿ. ಎಷ್ಟು ಚಂದ ಮಾತಾಡ್ತಾನೆ ನೋಡ್ರಿ, ಮಾತಾಡಕ್ಕೆ ಹತ್ಯಾನ್ರಿ ಈಗೀಗ.
ನೋಡ್ರಿ ಫ್ರೆಂಡ್ಸ್, ಎದ್ರಿ ಇವ, ಎದ್ದಿದ್ದಂತಿ ನೋಡಿರಿ ನೀವು. ಇವ್ನ ಸೋಗ ಮುಗಿಯಂಗಿಲ್ರಿ ಇನ್ನ. ಇಲ್ಲೇ ಮ್ಯಾಲ ಕುಂತ ಮಾಡುದ್ರಿ ಆ ಸೋಗ ಎಟ್ಟು ಮಾಡ್ರು ಕೆಳಗೆ ಮಾತ್ರ ಇಳಿಯಂಗಿಲ್ಲ ಅವ. ಇನ್ನು ಮಲ್ಕೊಳ್ಳೋ ಮಟ್ಟ ಇದ ಕೆಲಸ ನಂದ, ಇವನ್ನ ಹಿಡ್ಕೊಳ್ದ. ಆಮೇಲೆ ನಮ್ಮ ಹುಡುಗಿಯಾರು ಬಂದು ಇಬ್ರು, ಇಟ್ಟ ಮಟ್ಟ ಏನು ಮಾಡಿದ್ ಮಮ್ಮಿ, ಕೆಲಸ ಮಾಡಲಿಲ್ಲ ನೀ ಅಂತ ಕೇಳ್ತಾರೆ. ನಮ್ಮ ಅತ್ತಿ ಸಮಕ ಕೇಳಂಗಿಲ್ರಿ ನನ್ನ. ಇಂಥ ಮಕ್ಳ ಹಡ್ದು ಬಿಟ್ಟೆ ನೋಡ್ರಿ ನಾ. ನಿನ್ನಂಗಲ್ವಾ ಮತ್ತು ನೀನು ಮಾತಾಡ್ತಿ ಅನ್ಬೋದು ನೀವು. ಹೌದ್ರಿ, ಖರೆ ಖರೇನ ಅದು. ನೋಡತ್ತಾನ ಹೆಂಗೆ ನೋಡ್ರಿ. ಹಾಯ್ ಅನ್ನು, ಹಾಯ್ ಅನ್ನು, ಹಾಯ್ ಅನ್, ನೀ ಅನ್, ಹಾಯ್ ಅನ್, ಅನ್, hi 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 ಅನ್, ಹಾಯ್ ಅನ್, ಹಾಯ್ ಹಾಯ್ ಅನ್ನು, ಹಾಯ್ ಅನ್, ಹಾಯ್ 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 ಅನ್ ಬಜ್ಜಿ, ಹಾಯ್ ಅನ್ನು, ಹಾಯ್ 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 ಅನ್, ಹಾಯ್ ಅನ್, ಹಾಯ್ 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 ಅನ್, ಹಾಯ್ ಅನ್, ಹಾಯ್ ಅನ್, ನೀ ಜಲ್ದಿ ಹಾಯ್ ಅಂತಿಲ್ಲ, ಹಾಯ್ ಅನ್, ಹಾಯ್ ಹಾಯ್ ಅನ್ನ, ಬೇಗನ ಬೇಗನ, ಹಾಯ್ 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 ಅನ್, ಹಾಯ್ ಅನ್, ಹಾಯ್ ಅನ್, ಹಾಯ್ ನೀನು ಹಾಯ್ ಅನ್, ಏಯ್ ಹಾಯ್ ಅನ್, ಹಾಯ್ ಅನ್, ಬೇಗನ ಬೇಗ, hi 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 hi, ನೀನು hi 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 ಅನ್ನು, ಹಾಯ್ ಹಾಯ್ ಅನ್ನು, ಬೇಗನ್ ಬೇಗನ್, ಹಾಯ್. ಟಾಟಾ ಅಲ್ಲ, ಟಾಟಾ ಅಲ್ಲ, ಹಾಯ್ ಹಾಯ್, ಟಾಟಾ ಮಾಡಬೇಡ, ಹಾಯ್ ಮಾಡು, ಹಾಯ್ ಹಾಯ್.
ಅತ್ತ ಅಲ್ಲ, ಅಪ್ಪ. ಅತ್ತ. ಅತ್ತ ಇಲ್ಲ, ಇಲ್ಲ, ಇಲ್ಲಿ ನೋಡಿಲ್ಲ, ಅತ್ತ ಇಲ್ಲ, ಅಪ್ಪ. ಅತ್ತೆ ಅತ್ತೆ ಅಲ್ಲ, ಅಪ್ಪ. Golu ಬಾಯ್ಲಿ. ಅಪ್ಪ, ಅಪ್ಪ. ಅತ್ತ ಅಲ್ಲ, ಅಪ್ಪ. Golu, Golu. ಹೇಯ್. ದಿದಿ, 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 ದಿದಿ. ಅಪ್ಪ, ಪಪ್ಪ, ಪಪ್ಪ. ಹೇ ಹೇ, ಪಪ್ಪ. ಅತ್ತೆ ಅಲ್ಲ, ಪಪ್ಪ. ಅತ್ತ ಎಲ್ದ ಅತ್ತ? ಇಲ್ಲ, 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 ಇಲ್ಲ. ಇಲ್ಲ, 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 ಇಲ್ಲ ಅನ್ನು. ಇಲ್ಲ, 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 ಇಲ್ಲ. No, no, no. No, no, no. No, no, no. No, no. ಹಾಂ. ಅತ್ತ, ಅತ್ತ.
ಒಂದಿಟ್ಟು ಏನರ ಮಾಡಿ ತಿನ್ಸಿರ ಮಕ್ಕೋತಾನೆ ಅಂಬಲ್ಲ ಅನ್ಕೊಂಡ ಮತ್ತು ರಾಗಿ ಸರಿ ಮಾಡೀನಿ ರೀ ಅವಂಗ. ಮಾಡಿ ತಿನ್ಸಿರಾತು ಅಂಥೇಳಿ ತೊಗೊಂಡು ಹೋದ್ನಿ, ಬಟ್ ಅವೇನು ತಿನ್ನಲಿಲ್ಲ. ಆ ರಾಗಿ ಸರಿ ಮಾಡುತ್ರಾಗ ಮನೆ ತುಂಬ ಸಾಸ್ವೆ, ಜೀರಿಗೆ, ಅರ್ಶಿನ ಪುಡಿ ಎಲ್ಲ ಚೆಲ್ಬಿಟ್ನಿ. ಕಸ ಹೊಡೆದಿದ್ದನ್ನು ಮತ್ತೆ ಹೊಳ್ಳಿ ಹೊಡೆಯುವಂಥ ಪರಿಸ್ಥಿತಿ ಬಂತು ನಂದು. ಏನು ಮಾಡೋದ್ರಿ, ಇನ್ನು ಮಕ್ಳಿದ್ದ ಮನ್ಯಾಗ ಅವೆಲ್ಲ ಆಗೋದು ಕಾಮನ್ನ ಅನ್ಬೋದು ನೀವು. ಬಟ್ ಏನು ಮಾಡೋದ್ರಿ, ಅಳು ಬರಾಕತ್ತಿತ್ತು ನನಗೆ. ಎಲ್ಲ ಮಾಡಿದ್ಮ್ಯಾಗ ಮತ್ತೆ ವಾಪಸ್ ಮಾಡೋದಲ್ಲ ಅಂಥೇಳಿ ಕೆಡವಿದಾಕಿ ನಾನು ಕರೆ ರೀ. ಬಟ್ ಅಂದರೂ ನನಗೆ ಫೀಲ್ ಅನ್ನೋದು ಇರ್ತತ್ತಲ್ಲ ರೀ, ವಾಪಸ್ ಮಾಡ್ಬೇಕು ಅನ್ನೋದು. ಸೊ ಆ ಫೀಲ್ ಭಾಳ ಕೆಟ್ಟ. ಹಂಗೆ ಕಸ ಹೊಡಿದೇನು ಹೊಡಿಬೋದು ರೀ. ಈಗ ಅವೆಲ್ಲ ಫ್ರಿಜ್ ಕೆಳಗೆ ಮತ್ತು ಸಿಂಕ್ ಕೆಳಗೆ ಎಲ್ಲ ಕಡೆ ಹೋಗಿದ್ದು.
ಮತ್ತೆ ಅದ್ರಿ ಫ್ರೆಂಡ್ಸ್, ಇವ ಎಟ್ಟ ಒಂದು ಅರ್ಧ ತಾಸು ಮಕ್ಕೊಂದಿಲ್ರಿ. ಮಲಗಿಸಿ ಬರೇ ಕಸ ಹೊಡೆದನಿ ಮತ್ತು ಪರ್ಶಿ ಒರ್ಸೇನಿ ಅಷ್ಟ. ಒಂದು ಸಲ ಹೊಡೆದೀನಿ, ಮತ್ತೊಂದು ಸಲ ಹೊಡೆದ್ನಿ. ಯಾಕಂದ್ರೆ ಸಾಸಿವೆ, ಜೀರಿಗೆ, ಅರಿಶಿನ ಎಲ್ಲ ಚೆಲ್ಲಿನಿ. ಏನು ಹೇಳಕ್ಕೆ ಬಂದಾನ ನೋಡ್ರಿ, ತಾನು ಹೇಳಾಕತ್ತಾನ. ಹ್ಞೂ, ಹೇಳ, ಏನು ಹೇಳ, ಹೇಳ. ನೀನು ನಾಚ್ಕೋತಿ ಯಾಕೆ? ಮಾತಾಡ ಮತ್ತೆ, ಮಾತಾಡ. ತಾನೇ ಎಲ್ಲ ಜಳಕ ಅದು ಎಲ್ಲ ಮಾಡಿ ಮಸ್ತ್ ಮಕ್ಕೊಂಡಿದ್ದ. ಈಗ
ಇಷ್ಟೆಲ್ಲ ಮಾಡುತ್ರಾಗೆ ಅವ್ರ ಅಕ್ಕ ಬಂದಳ್ರಿ. ಆಕಿ ಕಡೆ ಕುಂಡ್ರಿಸೆ ನಾನು ಒಂದು ಸ್ವಲ್ಪ ಕೆಲಸ ಮಾಡಿ ಬರ್ತಾನೆ ತಡಿವಾ ಅಂತಾನಿ. ಬಟ್ ಆಕಿಗೂ ಇಷ್ಟ ಇಲ್ಲರಿ ಹಿಡ್ಕೊಳಕ. ಹೆಸರು ಬ್ಯಾಳೆ ಕುದಿಸಿಟ್ಟಿದ್ನಿ. ಸೊ ಅದ್ರದ ಒಂದು ಸ್ವಲ್ಪ ಪಾಯಸಗತೆ ಮಾಡೀನಿ, ತಿನ್ಬೇಕು ಅನ್ಸಾತಿತ್ತು. ಸೊ ಹಾಗಾಗಿ ಇವತ್ತಿನ ದಿನ ಇಲ್ಲೇ ಎಂಡ್ ಮಾಡ್ತಾನೆ. ಊಟ ಮಾಡಿ. Thanks for watching. Jai Shriram. Like ಮಾಡಿರಿ.